ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಕಿಚನಲ್ಲಿ ಪಾತ್ರೆ ಒರೆಸ್ತಾ ಇರ್ತಾಳೆ. ಇಲ್ಲೇ ನಿರ್ಮಲ ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತಾರೆ. ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಶ್ಯಾಮ್ ಬರ್ತಾನೆ. ಗುಡ್ ಮಾರ್ನಿಂಗ್ ಶ್ಯಾಮ್, ಕೂತ್ಕೊಳ್ಳಿ, ಜ್ಯೂಸ್ ಕುಡಿತೀರಾ? ಎಕ್ಸ್ಕ್ಯೂಸ್ ಮೀ, ಒಂದು ಗ್ಲಾಸ್ ಜ್ಯೂಸ್ ತೊಗೊಂಡು ಬಾ ಅಂತ ನಿರ್ಮಲ ಭಾರ್ಗವಿಗೆ ಹೇಳ್ತಾರೆ. ಪರವಾಗಿಲ್ಲ ಬಿಡಿ ಮೇಡಮ್, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರಲ್ವಾ ಅಂತಾನೆ ಶ್ಯಾಮ್. ಇಲ್ಲ ಶ್ಯಾಮ್, ಒಬ್ಬಳು ಕೆಲಸ ಕಾರ್ಯ ಇಲ್ಲದೆ ಇರೋ ವ್ಯಕ್ತಿ ನಮ್ಮ ಮನೆಯಲ್ಲಿ ಇದ್ದಾಳೆ, ಅವಳೇ ಭಾರ್ಗವಿ ಅಂತಾರೆ ನಿರ್ಮಲಾ. ಏನು ನೀವು ಹೇಳ್ತಿರೋದು ನಿಜಾನ? ನಂಬೋಕೆ ಆಗ್ತಿಲ್ವಲ್ಲ ಮೇಡಮ್. ಜೆ ಪಿ ಸರ್ ಅಂತನೂ ನೋಡದೆ ಎಗರಾಡ್ತಾ ಇದ್ಲು ಗೊತ್ತಾ, ಅಂತ ಭಾರ್ಗವಿ ಜ್ಯೂಸ್ ಮಾಡ್ಕೊಂಡು ಬರೋದಾ ಅಂತಾನೆ ಶ್ಯಾಮ್. ಜ್ಯೂಸ್ ಕೊಡೋದೇನೋ, ಮನೆ ಎಲ್ಲ ಕೆಲಸ ಮಾಡ್ತಾಳೆ, ಮನೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಸಾರಿಸೋದು ಎಲ್ಲ ಕೆಲಸನೂ ಅವಳ ಕೈಯಿಂದಲೇ ಮಾಡಿಸ್ತಿದ್ದೀವಿ ಅಂತಾರೆ ನಿರ್ಮಲಾ. ವಾವ್ ಮೇಡಮ್, ಹುಲಿನ ಇಲಿ ಮಾಡಿಬಿಟ್ಟಿದ್ದೀರಲ್ಲ, ಗ್ರೇಟ್ ನೀವು ಅಂತ ಶ್ಯಾಮ್ ನಗ್ತಾನೆ. ಆಗ ರಿತು ಬಂದು, ದೊಡ್ಡಮ್ಮ ಏನು ಮಾಡ್ತಿದ್ದೀರಾ ನೀವು ಅಂತಾಳೆ. ಜ್ಯೂಸ್ ಕುಡಿತಿದ್ದೀನಿ, ನಿನಗೂ ಬೇಕಾ ಅಂತಾರೆ ನಿರ್ಮಲಾ. ಹಾಗಲ್ಲ ದೊಡ್ಡಮ್ಮ, ಭಾರ್ಗವಿನ ಇನ್ನೂ ಮನೆಯಿಂದ ಯಾಕೆ ಆಚೆ ಹಾಕಿಲ್ಲ ಅಂತ ಕೇಳ್ತಿದ್ದೀನಿ ನಾನು ಅಂತಾಳೆ ರಿತು. ಬಿಟ್ಟಿ ಮನೆ ಕೆಲಸದವಳು ಬಂದಿದ್ದಾಳೆ, ಬೇರೆ ಪರ್ಮನೆಂಟ್ ಕೆಲಸದವಳು ಬರೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಕಂದ ಅಂತಾರೆ ನಿರ್ಮಲಾ. ಹಾಗಂತ ನಮ್ಮ ನೆಮ್ಮದಿ ಕೆಡಿಸಿದವಳನ್ನು ಮನೆ ಒಳಗಡೆ ಬಿಟ್ಕೊಳ್ಳೋಕ್ಕಾಗತ್ತಾ ದೊಡ್ಡಮ್ಮ? ಮೊದಲು ಸಂಧ್ಯಾ ಹತ್ರ ವಿಕ್ಕಿ ಮೇಲೆ ಕೇಸ್ ಹಾಕ್ಸಿದ್ಲು, ಈಗ ನನ್ನ ವಿಕ್ಕಿನ ದೂರ ಮಾಡೋಣ ಅಂತ ಬಂದಿದ್ದಾಳೆ ಅನಿಸುತ್ತೆ ಅಂತಾಳೆ Ritu. Ritu, just relax, over thinking ಮಾಡಬೇಡ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ. ಅಲ್ಲ, ಈಗ ನಿನ್ನ ಜೀವನದಲ್ಲಿರೋ ದೊಡ್ಡ ಸಮಸ್ಯೆ ಏನು ಅಂತಾರೆ ನಿರ್ಮಲಾ. ನನ್ನ ವಿಕ್ಕಿ ಮದುವೆ ಆಗ್ತಿಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ ಇವಾಗ ಅಂತಾಳೆ ರಿತು. ಅಲ್ವಾ, ಇಷ್ಟು ದಿನ ನಿನ್ನ ವಿಕ್ಕಿ ಮಧ್ಯೆ ಇದ್ದವ್ರು ಯಾರು ಅಂತಾರೆ ನಿರ್ಮಲಾ. ಮತ್ತಿನ್ಯಾರು, ಭಾರ್ಗವಿ ಅಂತಾಳೆ ರಿತು. ಕರೆಕ್ಟ್, ಸಂಧ್ಯಾ ಅಂತೂ ಹೋಗ್ಬಿಟ್ಲು, ವಿಕ್ಕಿ ಕೇಸಲ್ಲೇ ನಮಗೆ ತೊಂದರೆ ಕೊಡ್ತಿದ್ದ ಭಾರ್ಗವಿನ ನಿಮ್ಮ ದೊಡ್ಡಪ್ಪ ಈ ಮನೇಲಿ ಕೂಡಾಕಿದ್ದಾರೆ ಅಂದರೆ ಅವಳು ಅದೆಷ್ಟು ಹಾರಾಡಿದರೂ ಅವಳು ಈ ಮನೆಯಿಂದ ಹೊರಗೆ ಹೋಗೋಕ್ಕೆ ಆಗಲ್ಲ, ಅವಳು ಈ ಕೇಸನ್ನು ನಡೆಸೋದಕ್ಕಾಗಲ್ಲ. ಈಗ ಯೋಚನೆ ಮಾಡು, ನಿನ್ನ ತಡೆಯೋದಕ್ಕೆ ಬೇರೆ ಯಾರಿದ್ದಾರೆ ರಿತು? ಜೆ ಪಿ ನಿನ್ನ ಬಗ್ಗೆ ವಿಕ್ಕಿ ಬಗ್ಗೆ ಯೋಚನೆ ಮಾಡಿನೇ ಈ ಡಿಸಿಷನ್ಸ್ನ ತಗೊಂಡಿರೋದು. Just stop over thinking. ಈ ವರ್ಷದ ಹಬ್ಬ ಏನಿದೆಯೋ ಅದನ್ನು ಚೆನ್ನಾಗಿ ಎಂಜಾಯ್ ಮಾಡು, ಯಾಕಂದರೆ ಮುಂದಿನ ವರ್ಷ ನಿನಗೂ ವಿಕ್ಕಿಗೂ ಮದುವೆ ಆದರೆ ನಿನ್ನ ಗಂಡನ ಮನೇಲಿರ್ತೀಯ ಅಲ್ವಾ, ಅದಕ್ಕೆ ಅಂತಾರೆ ನಿರ್ಮಲಾ. ಹೌದು ರಿತು ಮೇಡಮ್, ಟೆನ್ಷನ್ ಬಿಟ್ಟಾಕಿ, ಇನ್ಮೇಲೆ ಆ ಭಾರ್ಗವಿ ಕೈನಲ್ಲಿ ಏನೂ ಮಾಡ್ಕೊಳ್ಳೋದಕ್ಕಾಗಲ್ಲ. ನಮ್ಮ ಜೆ ಪಿ ಸರ್ ಹೆಸರು ಹೇಳಿದರೆ ಗಡ ಗಡ ನಡುಗಬೇಕು, ಹಾಗಾಗಿದೆ ಆ ಭಾರ್ಗವಿ ಪರಿಸ್ಥಿತಿ. ಊರಿಗೆ ಊರೇ ತಿರುಗಿ ಬಿದ್ದರೂ ಗೆಲ್ಲೋರು ನಮ್ಮ ಜೆ ಪಿ ಸರೇ, ವಿಕ್ಕಿ ಸೇಫು, ನೀವು ಆರಾಮಾಗಿರಿ ಅಂತಾನೆ ಶ್ಯಾಮ್. ಆಗ ಶಕುಂತಲ ನಗ್ತಾ ಬಂದು, ಇಲಿ ಬಿಲ್ದೊಳಗೆ ಕೂತ್ಕೊಂಡು ಶಿಕ್ ಅಂತ ಸೀನಿ ತಾನು ಸೀನಿರೋ ರಭಸಕ್ಕೆ ಮುಂದಿರೋ ಬೆಟ್ಟ ಅಲ್ಗಾಡ್ತಿದ್ಯಾ ಅಂತ ನೋಡ್ತಂತೆ, ಹಾಗಾಯಿತು ನಿಮ್ಮ ಕತೆ. ಏನು ನಿರ್ಮಲಾ, ರಿತು ಮದುವೆ ಬಗ್ಗೆ ಆಶ್ವಾಸನೆ ಕೊಡ್ತಿದ್ಯಾ? ಇವಳ ಮಕ್ಳ ಮದುವೆನೇ ಇವಳ ಕೈಲಿ ಮಾಡ್ಸೋಕ್ಕಾಗಲಿಲ್ಲ, ಇನ್ನು ನಿನ್ನ ಮದುವೆ ಮಾಡಿಸ್ತಾಳೆ. ಇವಳ ಮಾತನ್ನು ಕೇಳಿಕೊಂಡು ಹಗಲುಗನ್ಸನ್ನು ಕಾಣೋದು ಬಿಟ್ಬಿಡು ರಿತು ಅಂತಾರೆ. ಜೆ ಪಿ ಸರ್ ಗೆಲ್ಲೋದು ಗ್ಯಾರಂಟಿ ಅಂದಮೇಲೆ ಅವರಿಬ್ಬರ ಮದುವೆ ನಡೆಯೋದು ನಿಜ ತಾನೇ ಅಂತಾನೆ ಶ್ಯಾಮ್. ಏನು ಕಲ್ತಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ, ಆದರೆ ಬೇರೆಯವ್ರ ವಿಷಯದಲ್ಲಿ ಮೂಗು ತೋರಿಸೋದನ್ನು ಸರಿಯಾಗಿ ಕಲ್ತಿದ್ದೀರಾ. ನಿಮ್ಮ ಕಾನೂನು ಜ್ಞಾನದ ಬಗ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ ವಕೀಲರೇ? ಒಬ್ಬ ವ್ಯಕ್ತಿನ ಬ್ಲ್ಯಾಕ್ ಮೇಲ್ ಮಾಡಿದರೆ ಯಾವ ಸೆಕ್ಷನ್ ಅಂಡರಲ್ಲಿ ಕೇಸ್ ಹಾಕ್ತೀರಾ ಅಂತಾರೆ ಶಕುಂತಲಾ. ಅಷ್ಟೇನಾ, simple madam, B A section three nought six ಅಂತಾನೆ ಶ್ಯಾಮ್. ನಿಜಾನಾ ಅಂತಾರೆ ಶಕುಂತಲಾ. ಸಾರಿ ಮರ್ತೋಯ್ತು, B A section three nought four ಅಂತಾನೆ ಶ್ಯಾಮ್. ಇವೆರಡೂ ಅಲ್ಲ, B A section three nought eight. ಈಗಷ್ಟೇ ಲಾ ಕಾಲೇಜಿಗೆ ಹೋಗೋ ಸ್ಟೂಡೆಂಟು ಸರಿಯಾಗಿ ಹೇಳ್ತಾರೆ, ನಿಮಗೆ ಗೊತ್ತಿಲ್ವಿಲ್ಲರಿ? ಬ್ಲ್ಯಾಕ್ ಮೇಲ್ ಸೆಕ್ಷನ್ ಯಾವುದು ಅಂತಲೇ ಗೊತ್ತಿಲ್ಲ. ಭಾರ್ಗವಿನ ಹೆದರಿಸಿ ಗಡಗಡ ಅನ್ನಿಸ್ತೀರಾ? ನನ್ನ ಮಗನ ತಾಳಕ್ಕೆ ಕುಣಿಯೋದನ್ನು ಬಿಟ್ಟು ಭಾರ್ಗವಿಗೆ ಜೂನಿಯರ್ ಆಗಿ ನೆಟ್ಟಗೆ ಕೆಲಸ ಕಲಿತೀಯ. ಸಮುದ್ರ ಶಾಂತವಾಗಿದೆ ಅಂತ ಅಂದರೆ ಮುಂದೆ ಆರ್ಭಟಿಸೋ ಅಲೆ ಬರುತ್ತೆ ಅಂತ ಅರ್ಥ. ಜ್ವಾಲಾಮುಖಿನ ಹಿಡಿದಿಟ್ಟಿದ್ದೀನಿ ಅಂತ ಮೆರಿಬೇಡಿ. ಜ್ವಾಲಾಮುಖಿ ಸಿಡಿದೇ ಸಿಡಿಯುತ್ತೆ, ಜೊತೆಗೆ ನಿಮ್ಮನ್ನು ಸುಟ್ಟು ಭಸ್ಮ ಮಾಡುತ್ತೆ, ಹುಷಾರ್ ಅಂತ ಶಕುಂತಲಾ ಹೋಗ್ತಾರೆ. ಈಚೆ ಪೂರ್ಣಿಮಾ ರವಿಯವರ ದಾರಿ ಕಾಯ್ತಾ, ಎಲ್ಲಿ ಹೋದರು ಇವರು, ಇಷ್ಟೊತ್ತು ಮಾಡೋರಲ್ಲ, ಮಾರ್ಕೆಟಿಗೆ ಹೋಗೋದಾದರೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾರೆ. ದಿನಾ ಮನೆಯಿಂದ ಹೋಗೋಕ್ಕಿಂತ ಬೇಗ ಹೋಗಿದ್ದಾರೆ, ಫೋನು ತೆಗಿತಿಲ್ಲ. ಮನೆಯಲ್ಲಿ ನಾನು ಒಬ್ಬಳೇ ಇದ್ದೀನಿ. ಕಲ್ಪನಾ ನೋಡಿದರೆ ಬಳ್ಳಾರಿಗೆ ಹೋಗಿದ್ದಾಳೆ. ಸಂಜೆ ಇದ್ದಾಗ ನನಗೆ ಒಬ್ಬಳೇ ಇರೋದು ಮರ್ತು ಹೋಗಿತ್ತು. ಭಾರ್ಗವಿನೂ ಇಲ್ಲ, ಫೋನಾದರೂ ತಗೊಳ್ಳಿ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ ಹೊರಗೆ ಬರುವಾಗ ರವಿಯವ್ರ ಮನೆಯೊಳಗೆ ಬರ್ತಾರೆ. ಏನು ರೀ ನೀವು ಇಷ್ಟು ತಡವಾಗಿ ಮನೆಗೆ ಬರ್ತಿದ್ದೀರಲ್ಲ, ಫೋನು ತೆಗಿತಿಲ್ಲ, ಮಧ್ಯಾಹ್ನದ ಊಟಕ್ಕೂ ಬಂದಿಲ್ಲ, ಎಲ್ಲಿಗೆ ಹೋಗಿದ್ರಿ ಅಂತನಾದರೂ ಹೇಳ್ರಿ ಅಂತಾರೆ ಪೂರ್ಣಿಮಾ. ಕೆಲಸ ಹುಡ್ಕೋಕೆ ಹೋಗಿದ್ದೆ ಅಂತಾರೆ ರವಿ. ಮೊನ್ನೆ ಮೊನ್ನೆ ತಾನೇ ನಿಮಗೆ ಆಪ್ರೇಷನ್ ಆಗಿದೆ, ನೀವು ರೆಸ್ಟ್ ಮಾಡಬೇಕಲ್ವಾ, ಯಾಕೆ ಕೆಲಸ ಹುಡ್ಕೋಕೆ ಹೋಗಿದ್ರಿ ಅಂತಾರೆ ಪೂರ್ಣಿಮಾ. ಮನೆ ನಡಿಬೇಕಲ್ವಾ ಪೂರ್ಣಿ, ಮೊನ್ನೆ ನಮ್ಮ ಭಾರ್ಗು ಫ್ರೆಂಡ್ಸ್ ದಿನಸಿ ಕೊಟ್ಟು ಹೋದ್ರಲ್ಲ, ಅದು ನಂದು ಕಳಿಸಿದ್ದು ಅಂದ್ಕೊಂಡ್ಯಾ? ಮೊನ್ನೆ ನಂದನ್ನ ವಿಚಾರಿಸಿದೆ, ಅದಕ್ಕೆ ಅವನಿಗೆ ವಿಚಾರನೇ ಗೊತ್ತಿಲ್ಲ. ಯಾರು ಕಳಿಸಿದ್ದು ಗೊತ್ತಾ? ನಮ್ಮ ಪುಟ್ಟಿನೇ ಆ ಹುಡುಗ್ರ ಕೈಲಿ ಕಾಸು ಕೊಟ್ಟು ಆ ದಿನಸಿಗಳನ್ನೆಲ್ಲ ಕಳಿಸಿದ್ದಾಳೆ. ಪಾಪ ಅಲ್ಲಿದ್ರೂ ನಾಲ್ಕು ಕಾಸು ದುಡ್ದಿರೋದನ್ನು ನಮಗೋಸ್ಕರ ಖರ್ಚು ಮಾಡ್ತಾ ಇದ್ದಾಳಲ್ಲಪ್ಪ. ಅವಳೇನೋ ಪ್ರೀತಿಯಿಂದ ನಮಗೆ ಕೊಡ್ತಾಳೆ, ಹಾಗಂತ ಅವಳ ಮನೆ ನಡೆಯೋದು ಬೇಡವಾ? ಇನ್ನೂ ಅವಳ ಮೇಲೇ ನಮ್ಮ ಭಾರ ಹೊರಿಸೋದಾ? ಅದಕ್ಕೆ ಕೆಲಸ ನೋಡೋಕೆ ಹೋಗಿದ್ದೆ ಅಂತಾರೆ ರವಿ. ನೀವು ಹೇಳೋ ಮಾತನ್ನು ನಾನು ಒಪ್ಕೋತೀನಿ, ದುಡಿಯೋಕೆ ನೀವು ಯಾಕೆ ಹೋಗಬೇಕು? ನೀವೀಗ ರೆಸ್ಟ್ ಮಾಡಬೇಕು, ನಾನು ನಾಲ್ಕು ಮನೆಗೆ ಹೋಗಿ ಅಡುಗೆ ಮಾಡಿದರೆ ಕೈ ತುಂಬ ದುಡ್ಡು ಬರುತ್ತೆ ಅಂತಾರೆ ಪೂರ್ಣಿಮಾ. ಇಷ್ಟು ವರ್ಷ ಮನೆಗೆ ಭಾರವಾಗಿದ್ದ ನನ್ನ ಮನೆಯಲ್ಲಿ ಕರ್ತವ್ಯ ಮಾಡೋಕ್ಕೆ ಅವಕಾಶ ಮಾಡಿಕೊಡು ಪೂರ್ಣಿ. ತುಂಬ ಕೆಲಸ ಹುಡುಕಿದೆ, ವಯಸ್ಸಾಗಿದೆ ಅಂತ ಯಾರೂ ಕೆಲಸ ಕೊಡಲಿಲ್ಲ, ಹೇಗೋ ಕಷ್ಟಪಟ್ಟು ಒಂದು ಕೆಲಸ ಸಿಕ್ಕಿದೆ ಅಂತಾರೆ ರವಿ. ಹೌದೇನ್ರಿ, ಏನು ಕೆಲಸ ಅಂತಾರೆ ಪೂರ್ಣಿಮಾ. ಏನು ಕೆಲಸ ಅಂದರೆ ಒಂದು ದೊಡ್ಡ ಕಂಪ್ನೀಲಿ ವಾಚ್ಮ್ಯಾನ್ ಕೆಲಸ ಸಿಕ್ತು ಪೂರ್ಣಿ, ಇದ್ರೆ ಯೂನಿಫಾರ್ಮ್ ಅಂತ ಯೂನಿಫಾರ್ಮ್ನ ಕೊಡ್ತಾರೆ ರವಿ. ಈಚೆ ಭಾರ್ಗವಿ ಕಿಚನಲ್ಲಿ ಬೆಂಡೆಕಾಯಿ ನೋಡ್ತಾ, ಅಪ್ಪಂಗೆ ಬೆಂಡೆಕಾಯಿ ಅಂದರೆ ಅದೆಷ್ಟಿಷ್ಟ, ಅದನ್ನು ತಿಂದರೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ರು ಅಂತ ಯೋಚನೆ ಮಾಡುವಾಗ ಶಕುಂತಲಾ ಅವಳನ್ನು ನೋಡಿ ಅವಳ ಹತ್ರ ಬಂದು, ಭಾರ್ಗವಿ ಏನಾಯ್ತಮ್ಮ, ಯಾಕೆ ಹೀಗಿದೆಯಾ ಅಂತಾರೆ. ಏನಿಲ್ಲ ಅದು ಅಂತಾಳೆ ಭಾರ್ಗವಿ. ಅದೇನು ಅಂತ ನನ್ನ ಹತ್ರ ಹೇಳು ಅಂತಾರೆ ಶಕುಂತಲಾ. ಆಗ ಅರ್ಜುನ್ ಕೂಡ ಬಂದು ಅಡ್ಡದಿಂದ ಭಾರ್ಗವಿನ ನೋಡ್ತಾನೆ. ಅದು ನನಗೆ ಅಪ್ಪನ ನೆನಪಾಗ್ತಿದೆ ಅಜ್ಜಿ ಅಂತಾಳೆ ಭಾರ್ಗವಿ ಅಳ್ತಾಳೆ. ತವ್ರ ಮನೆ ಹೆತ್ತವರಿಂದ ದೂರ ಇರೋ ಸಂಕಟ ನನಗೆ ಅರ್ಥ ಆಗುತ್ತೆ ಮಗಳೇ ಅಂತಾರೆ ಶಕುಂತಲಾ. ಮನೆಯಿಂದ ದೂರ ಆಗಿದ್ದೀನಿ ಅಜ್ಜಿ, ಎಲ್ಲಿ ಅವ್ರ ಮನಸ್ಸಿಂದಲೂ ದೂರ ಆಗಿಬಿಡ್ತೀನೋ ಅಂತ ಭಯ ಆಗ್ತಿದೆ ಅಂತಾಳೆ ಭಾರ್ಗವಿ. ನೀನೀಗ ಇರೋ ಸ್ಥಿತಿಲಿ ಸಾವಿರ ಯೋಚನೆಗಳು ಬರೋದು ಸಹಜ ಭಾರ್ಗವಿ, ಆದರೆ ಪರಿಸ್ಥಿತಿಗಳು ಹೀಗೆ ಇರೋದಿಲ್ಲ, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ, ನೋಡ್ತಾ ಇರು.
ಈ ಮನೇಲಿ ಎಲ್ಲರೂ ನಿನ್ನನ್ನು ಒಪ್ಕೋಬೇಕು ಅಂತ ಅರ್ಜುನ್ ಎಷ್ಟು ಪ್ರಯತ್ನ ಪಡ್ತಿದ್ದಾನೆ ಅಂತ ಗೊತ್ತಾ ಅಂತಾರೆ ಅಜ್ಜಿ. ಏನೋ ಗೊತ್ತಿಲ್ಲ ಅಜ್ಜಿ, ಈ ಮದುವೆ ನನ್ನ ಪಾಲಿಗೆ ಒಂಥರ ಬಿಸಿ ತುಪ್ಪ ಆಗಿಬಿಟ್ಟಿದೆ. ಆ ಕಡೆ ಉಗಿಯೋಕ್ಕೂ ಆಗ್ತಿಲ್ಲ, ಈ ಕಡೆ ನುಂಗೋಕ್ಕೂ ಆಗ್ತಿಲ್ಲ, ಆ ಕಡೆ ವಾಪಸ್ ಮನೆಗೆ ಹೋಗೋಕ್ಕೂ ಆಗ್ತಿಲ್ಲ, ಈ ಕಡೆ ಇಲ್ಲಿರೋಕ್ಕೂ ಆಗ್ತಿಲ್ಲ. ನಿಮ್ಗೆ ಗೊತ್ತಾ, ಅಪ್ಪ ಅಮ್ಮನ ಬಿಟ್ಟು ನಾನು ಒಂದಿನನೂ ಇದ್ದೋಳಲ್ಲ. ನನ್ನ ಪ್ರಪಂಚನೇ ಅವರು, ಅವ್ರ ಪ್ರಪಂಚನೇ ನಾನು ಅನ್ನೋ ಹಾಗಿದ್ದೆ. ಆದರೆ ಈಗ ಅವ್ರ ಪ್ರಪಂಚದಲ್ಲಿ ನನಗೆ ಜಾಗನೇ ಇಲ್ಲ ಅಜ್ಜಿ. ಯಾಕಾದರೂ ಇಷ್ಟು ದೊಡ್ಡವಳಾದ್ನೇನೋ ಅನ್ನಿಸ್ತಿದೆ. ಪುಟ್ಟ ಅಂಬೆಗಾಲಿಡೋ ಮಗುವಾಗಿ ಅಪ್ಪನ ಕೈ ತುತ್ತು ತಿಂದು ಅಮ್ಮನ ಮಡಿಲಲ್ಲಿ ಮಲಗೋ ಆಸೆ ಆಗ್ತಿದೆ ಅಜ್ಜಿ ಅಂತಾಳೆ ಭಾರ್ಗವಿ. ಈಚೆ ಪೂರ್ಣಿಮಾ, ಏನು ಹೇಳ್ತಿದ್ದೀರಾ ನೀವು? ಈ ವಯಸ್ಸಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡೋಕೆ ಹೋಗೋದಾ? ಬೇಡ ಕಣ್ರಿ ಬೇಡ ಅಂತಾರೆ. ನಾನೇನು ಕಳ್ತನ ಮಾಡೋಕೆ ಹೋಗ್ತಿದ್ದೀನಾ? ಕಾಯೋಕೆ ಹೋಗ್ತಿದ್ದೀನಿ. ಯಾಕೆ ಮುಜುಗರ ಆಗ್ತಿದ್ಯಾ? ಗಂಡ ಸೆಕ್ಯೂರಿಟಿ ಕೆಲಸ ಮಾಡ್ತಾನೆ ಅಂತ ಹೇಳೋಕೆ ಮುಜುಗರ ಆಗ್ತಿದೆಯಾ ನಿನಗೆ? ಅಥವಾ ಸಂಬಳ ಕಡಿಮೆ ಅಂತನಾ ಅಂತಾರೆ ರವಿ. ಛೇ ಛೇ, ಎಂಥ ಮಾತಾಡಿದ್ರಿ ನೀವು? ಯಾವ ಕೆಲಸ ಮಾಡಿದರೂ ನೀವು ಅಚ್ಚುಕಟ್ಟಾಗಿ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ನಿಮ್ಮ ಬಗ್ಗೆ ಗೌರವ ಇದೆ. ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದರೂ ಕೆಲಸಕ್ಕೆ ಹೋಗ್ತೀನಿ ಅಂತಿದ್ದೀರಲ್ಲ, ಅದಕ್ಕೆ ನನಗೆ ದುಃಖ ಆಗ್ ಆಗ್ತಾಯಿತ್ತು ಅಷ್ಟೇ ಅಂತಾರೆ ಪೂರ್ಣಿಮಾ. ಯಾರ ಹಂಗೂ ಇಲ್ಲದೆ ಬದುಕೋಣ, ಕೆಲ್ಸಕ್ಕೆ ಹೋಗೋಕ್ಕೆ ಅವಕಾಶ ಮಾಡಿಕೊಡು, ನನಗೇನು ಬೇಜಾರಿಲ್ಲ ಅಂತಾರೆ ರವಿ. ಈಚೆ ಭಾರ್ಗವಿ, ನನ್ನ ಪರಿಸ್ಥಿತಿ ನೀರಿನಿಂದ ಆಚೆ ಬಂದಿರೋ ಮೀನಿನ ಹಾಗಾಗ್ಬಿಟ್ಟಿದೆ ಅಜ್ಜಿ. ಅಪ್ಪನ ನೋಡಿದೆ, ಅವ್ರ ಮಾತು ಕೇಳಿದೆ ನನಗೆ ತುಂಬಾ ಸಂಕಟ ಆಗ್ತಿದೆ. ಅಪ್ಪ ಅಮ್ಮನ ಜೊತೆ ಇರುವಾಗ ಅವ್ರ ಪ್ರೀತಿ ಇಷ್ಟೊಂದು ದುಬಾರಿ ಅಂತ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ಆದರೆ ಈಗ ನೋಡಿ, ಅವ್ರ ನೆನಪು ಮಾತ್ರ ನನ್ನ ಎದುರಿಗಿದೆ ಅಂತಾಳೆ ಭಾರ್ಗವಿ. ನಾನು ಮನೇಲಿ ಡ್ಯಾಡ್ ಮಾಮ್ ಕಣ್ಣೆದುರಿಗೆ ಇದ್ದರೂ ನೀವು ಬೇಜಾರಲ್ಲಿ ಇರಬೇಡಿ ಅನ್ನೋಕ್ಕೂ ಮನಸ್ಸಾಗ್ತಿಲ್ಲ. ನೀವು ಕಳ್ಕೊಂಡಿರೋ ಪ್ರೀತಿನ ವಾಪಸ್ ಕೊಡ್ಸೋಕ್ಕೂ ಆಗ್ತಿಲ್ಲ. ನಿಮ್ಮ ಈ ಸ್ಥಿತಿಗೆ ನಾನೇ ಕಾರಣ ಆಗಿಬಿಟ್ನಲ್ಲ ಭಾರ್ಗವಿ ಅಂತ ಅರ್ಜುನ್ ಯೋಚನೆ ಮಾಡ್ತಾ ಅಲ್ಲಿಂದ ಹೋಗ್ತಾನೆ. ಹೆಣ್ಮಕ್ಳು ಜೀವನ ಅಂದ್ರೇ ಹಾಗೇನೆ, ಮಳೆಗಾಲ ಚಳಿಗಾಲ ಬಿಸಿಲುಗಾಲ ಅಂತಿರುತ್ತಲ್ವಾ, ಹಾಗೆ ಕಷ್ಟ ಸುಖ ಎಲ್ಲನೂ ನಮ್ಮ ಜೀವನದಲ್ಲಿರುತ್ತೆ. ಮೋಡ ಕವಿದಿದೆ ಅಂದ ಮಾತ್ರಕ್ಕೆ ಬೆಳಕು ಬರೋದೇ ಇಲ್ಲ ಅಂತಲ್ಲ. ನೋಡ್ತಾ ಇರು, ಆದಷ್ಟು ಬೇಗ ರವೀಂದ್ರ ನಿನ್ನ ಕ್ಷಮಿಸ್ತಾನೆ ಅಂತಾರೆ ಶಕುಂತಲಾ. ನಮ್ಮಪ್ಪ ನಿಮಗೆ ಗೊತ್ತಾ ಅಜ್ಜಿ ಅಂತಾಳೆ ಭಾರ್ಗವಿ. ಅವನಿಗಾಗಿರೋ ಅನ್ಯಾಯದ ಬಗ್ಗೆ ಮತ್ತೆ ನನಗೆ ಯೋಚಿಸೋ ಶಕ್ತಿ ಇಲ್ಲಮ್ಮ ಅಂತಾರೆ ಶಕುಂತಲಾ. ಅಂದರೆ ನಿಮಗೆಲ್ಲ ವಿಷಯ ಗೊತ್ತಾ ಅಂತಾಳೆ ಭಾರ್ಗವಿ. ಸಾಕು, ಅದರ ಬಗ್ಗೆ ಮಾತಾಡಬೇಡ, ಆದರೆ ರವೀಂದ್ರ ಮಾತ್ರ ನಿನ್ನ ಕ್ಷಮಿಸ್ತಾನೆ ಅಂತಾರೆ ಶಕುಂತಲಾ. ಆ ನಂಬಿಕೆ ನನಗಿಲ್ಲ ಅಜ್ಜಿ ಅಂತಾಳೆ ಭಾರ್ಗವಿ. ಯಾಕೆ ಅಂತಾರೆ ಶಕುಂತಲಾ. ಅವತ್ತು ಸಂಧ್ಯನ ಕೇಸ್ ಸೋತಿದ್ದ ದಿನ ನನ್ನ ಮಗಳು ಸೋತಿಲ್ಲ, ಸಂಧ್ಯಂಗೆ ನ್ಯಾಯ ಕೊಡಿಸೇ ಕೊಡಿಸ್ತಾಳೆ, ಅವಳು ನಿನ್ನ ಮುಂದೆ ಬಂದು ನಿಲ್ತಾಳೆ ಅಂತ ಚಾಲೆಂಜ್ ಮಾಡಿದರು. ನನ್ನ ಮೇಲೆ ಅಷ್ಟು ನಂಬಿಕೆ ನಮ್ಮ ಅಪ್ಪಂಗೆ. ಆದರೆ ನಾನು ಜೆ ಪಿ ಪಾಟೀಲ್ ಮನೆ ಸೊಸೆ ಅಂತ ಅವರಿಗೆ ಗೊತ್ತೇ ಇಲ್ಲ ಅಂತಾಳೆ ಭಾರ್ಗವಿ. ಈಚೆ ನಿರ್ಮಲ ಕಾಫಿ ಕುಡಿದು, ಏಯ್ ಭಾರ್ಗವಿ, ಕಾಫಿಗೆ ಯಾಕೆ ಇಷ್ಟು ಉಪ್ಪು ಹಾಕಿದ್ದೆ ಅಂತಾರೆ. ಎಷ್ಟೇ ನಿನಗೆ ಕೊಬ್ಬು ಅಂತ ಸಾಕ್ಷಿ ಭಾರ್ಗವಿಗೆ ಹೊಡೆಯೋಕ್ಕೆ ಕೈ ಎತ್ತುತ್ತಾರೆ. ಆಗ ಭಾರ್ಗವಿ ಸಾಕ್ಷಿ ಕೈನ ತಿರುಗಿಸಿ, ಇಷ್ಟು ದಿನ ನೀವು ನೋಡಿದ ಬಾ ಭಾರ್ಗವಿ ಗ್ರಹಣ ಹಿಡ್ದು ಸೂರ್ಯನ ಥರ ಇದ್ದು, ಈಗ ನೋಡ್ತಿದ್ದೀರಲ್ಲ ಇವಳು ಭಾರ್ಗವಿ, ಬರೀ ಭಾರ್ಗವಿ ಅಲ್ಲ ಅಂತ ಭಾರ್ಗವಿ ಅಂದಾಗ ಭಾರ್ಗವಿ ಎಲ್ ಎಲ್ ಬಿ ಅಂತಾಳೆ ಸಾಕ್ಷಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.